ಲಾರಿ ಮತ್ತು ಬೈಕ್ ನಡುವೆ ಅಪಘಾತ, ಇದರಿಂದ ವ್ಯಕ್ತಿಯ ಸಾವು. Tarikere ಪಟ್ಟಣದಲ್ಲಿ ಬಹುದಿನಗಳಿಂದ ನಡೆಯುತ್ತಿರುವ ಚತುಷ್ಪಥ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೆಯುತ್ತಿರುವ ಅಧಿಕಾರಿಗಳು ಯಾವುದೇ ರೀತಿಯ ಸೂಚನಾ ಫಲಕಗಳನ್ನು ಅಳವಡಿಸಿರುವುದಿಲ್ಲ. ಈ ಕಾರಣವಾಗಿಯೇ ನಿನ್ನೆ ಸೋಮವಾರ ರಾತ್ರಿ ಕಾಮಗಾರಿ ನಡೆಯುತ್ತಿರುವ ಕೋಡಿ ಕ್ಯಾಂಪ್ನಲ್ಲಿ ಬೈಕ್ನಲ್ಲಿ ಸವಾರನೊಬ್ಬ ಸಂಚರಿಸುವಾಗ ಲಾರಿಯೊಂದು ಬೈಕ್ ಸವಾರನಿಗೆ ಡಿಕ್ಕಿ ಹೊಡೆದಿದೆ. ಹೊಡೆದ ಪರಿಣಾಮವಾಗಿ ಬಸವರಾಜು, ವಯಸ್ಸು ಸುಮಾರು 55 ವರ್ಷ, ಸ್ಥಳದಲ್ಲೇ ಗಂಭೀರ ಗಾಯವಾಗಿದ್ದು, Tarikere ಕೋಡಿ ಕ್ಯಾಂಪ್ನ ಸ್ಥಳೀಯರು ಬೈಕ್ ಸವಾರನನ್ನು ಸ್ಥಳೀಯ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಆದರೆ ದುರದೃಷ್ಟವಶಾತ್ ಬೈಕ್ ಸವಾರ ತರೀಕೆರೆಯ ಚೌಡೇಶ್ವರಿ ಕಾಲೋನಿಯ ನಿವಾಸಿ ಬಸವರಾಜು ಅವರಿಗೆ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಈ ಘಟನೆಯು Tarikere ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮೊಬೈಲ್ ಆಮೇಲೆ ಡ್ರೈವರ್ ಕೈ ಕೊಟ್ಟಿದ್ದೀನಿ.